ಮೇಡಮ್ ರವಿರಾಜ್ ರವಿಯವರು. ಶಿಲ್ಪ ಮೆಸೇಜ್ ಓದಬೇಕಂತೆ, ಓದಿ. ಏನು ಮೆಸೇಜ್ ತೋರಿಸ್ತಾ ಇಲ್ಲ, ಯಾಕೋ ಏನೋ ಸರಿ ಹೋಗ್ತಿಲ್ಲ, ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ.
ಏಳು ಬರ್ತೈತೆ, ನಿದ್ರಾಗ ಆರು ತೋರಿಸ್ತೈತಿ.
ಮೆಸೇಜ್ ಹಾಕಿ, ಮೆಸೇಜ್ ಹಾಕಿ. ಯಾಕೋ ಮೆಸೇಜ್ ತೋರಿಸ್ತಾ ಇಲ್ಲ, ಏನು ತೋರಿಸ್ತಿಲ್ಲ, ಯಾಕೆ ಹೀಗಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಮೆಸೇಜ್ ಹಾಕಿ ಮೇಡಮ್. ಸಾಕಿ ಹಾಕಿ ಸಾಕಾಗೋಯ್ತು. ಏನು ಮೇಡಮ್ ಸಮಾಚಾರ? ರವಿರಾಜ್ ರವಿ ಅವರು ಕಾಫಿ ಆಯಿತಾ ಅಂತ ಕೇಳ್ತಿದ್ರೆ. ಆಯಿತು ಸರ್, ಆಯಿತು. ನಿಮ್ಮದು ಸರ್ ಕಾಫಿ ನಿಮ್ದಾಯ್ತಾ? ಸ್ಲೋಲಿ ಹಾಯ್ ಸುಜಾ ಅಂತ ಕೇಳಿ ಕರೀತಾ ಇದ್ದಾರೆ. Suja hi. I said hi. Slowly web ಗುಣವೇ ಮುಖ್ಯ. ಹೇಗಿದ್ದೀರಾ ಸುಜಾ? ನಾನು ಚೆನ್ನಾಗಿದ್ದೀನಿ.
ಫೇಸ್ ಲೈವ್ ಮಾಡ್ಬೇಕಂತ ನೋಡು.
ಯಾರು?
ನೀನು ಯಾರು ಬೇಕಪ್ಪ?
ಸ್ಲೋಲಿ ವೆಬ್ ನಿನ್ನ ರಿಕ್ವೆಸ್ಟ್ ಮಾಡಿಕೊಂಡೆ ಫೇಸ್ ಲೈವ್ ಮಾಡಿ ಅಂತ, ಯಾಕೆ ಮಾಡಿಲ್ಲ?
Suj hello Shilpa Shilpa YouTube channel hello. Slowly webs, ಬೇಗ ಬೇಗ ಮೆಸೇಜ್ ಓದಿ, ಸೌಂಡ್ ಬರ್ತಿಲ್ಲ. ರವಿರಾಜ್ ರವಿ ಅವರು ಬೇಗ ಬೇಗ ಮೆಸೇಜ್ ಓದಿ. ಅಯ್ಯೋ ಕರ್ಮ, ಇಲ್ಲಿ ಮೆಸೇಜ್ ಕಾಣಿಸ್ತಿರ್ಲಿಲ್ಲ ಅದಕ್ಕೋಸ್ಕರ. ಶಿಲ್ಪಾ ಯೂಟ್ಯೂಬ್ ಚಾನಲ್ ಮೆಸೇಜ್ ಓದಬೇಕಂತೆ, ಓದೆ. ಹಾಂ ಹಾಂ ಓದ್ತಾ ಇದ್ದೀನಿ. ರವಿರಾಜ್ ರವಿ ಅವರು, ಮೇಡಮ್ ಅವರು ತುಂಬ ಬೇಜಾರಾಗಿದ್ದಾರೆ, ಎಲ್ಲರೂ ಬಂದು ಲೈಕ್ ಕೊಡಿ. ಸ್ಲೋಲಿ ವೆಬ್ಸ್ ಹಾಯ್ ಮಾತಾಡಿ.
ಬರ್ತಾವ.
Said hi hello. ಹೃದಯವಂತ ಹೃದಯನ ಹೃದಯವಂತನ ಹೃದಯ ವೇದನೆ. Hi silent star Sujatha. Hello sir, ನಿಮಗೂ ಹಲೋ. ಹೃದಯವಂತನ ಹೃದಯ ವೇದನೆ ಬ್ಲೂ ಕೊಡಿ madam. Hi madam, said hi. ಯಾಕೆ ಮೆಸೇಜ್ ಬರ್ತಾಯಿಲ್ಲ ಇಲ್ಲಿ ಕೆಳಗಡೆಗೆ ಅಂತ ತೋರಿಸ್ತಿಲ್ಲಲ್ಲ, ಏನಾಯ್ತು?